ಭ್ರಷ್ಟಾಚಾರ ತಡೆಗಟ್ಟಬೇಕೆಂದು ರಾಜ್ಯಪಾಲರಿಗೆ ಬಹುಜನ ಸಮಾಜ ಪಕ್ಷ ವತಿಯಿಂದ ಮನವಿ ಪತ್ರ. ಬೀದರ್ ಜಿಲ್ಲೆಯ ಬಸವಕಲ್ಯಾಣ ತಹಶೀಲ್ದಾರ್ ಕಚೇರಿಯಲ್ಲಿ ನಡೆಯುತ್ತಿರುವ ಭ್ರಷ್ಟಾಚಾರ ತಡೆಗಟ್ಟಬೇಕೆಂದು ಮಾನ್ಯ ಸಹಾಯಕ ಆಯುಕ್ತರು ಉಪವಿಭಾಗ ಬಸವಕಲ್ಯಾಣ ಇವರ ಮುಖಾಂತರ ಬಹುಜನ ಸಮಾಜ ಪಕ್ಷ ವತಿಯಿಂದ ಮನವಿ ಪತ್ರ ಸಲ್ಲಿಸಲಾಯಿತು. ಬೀದರ್ ಜಿಲ್ಲೆ ಬಸವಕಲ್ಯಾಣ ತಾಲೂಕಿನ ತಹಶೀಲ್ದಾರ್ ಕಚೇರಿಯಲ್ಲಿ ಭ್ರಷ್ಟಾಚಾರ ತಾಂಡವವಾಡುತ್ತಿದೆ. ಇದರಿಂದ ಸಾರ್ವಜನಿಕರ ಹಾಗೂ ರೈತರ ಕಚೇರಿ ಕೆಲಸಗಳು ಸರಿಯಾಗಿ ಆಗುತ್ತಿಲ್ಲ. ದಿನನಿತ್ಯ ಅವರ ಪಾಡು ನಾಯಿ ಪಾಡಿಗಿಂತ ಕಡೆಯಾಗುತ್ತದೆ. ಇದಕ್ಕೆ ತಾಲೂಕಾ ಆಡಳಿತ ಹಾಗೂ ಶಾಸಕರ ಮತ್ತು ರಾಜಕಾರಣಿಗಳ ಕಾರ್ಯವೈಫಲ್ಯವೇ ಕಾರಣವಾಗಿರುತ್ತದೆ. ಇದನ್ನು ತಡೆಗಟ್ಟುವುದು ತೀರಾ ಅವಶ್ಯಕವಿದ್ದು, ಈ ಭ್ರಷ್ಟಾಚಾರದ ಮೂಲ ಬೇರು ಯಾರ ಕೈಯಲ್ಲಿ ಇರುತ್ತದೆ ಎಂಬುದನ್ನು ಸ್ಪಷ್ಟವಾಗಿ ತಿಳಿದು ಬರುತ್ತಿಲ್ಲ. ಇದೇ ರೀತಿ ಭ್ರಷ್ಟಾಚಾರ ಮುಂದುವರಿಯುತ್ತಾ ಹೋದರೆ ತಾಲೂಕಾ ಆಡಳಿತದಲ್ಲಿ ಭ್ರಷ್ಟ ಅಧಿಕಾರಿಗಳಿಗೆ ಕುಮ್ಮಕ್ಕು ನೀಡಿದಂತಾಗುತ್ತದೆ. ತಾವುಗಳು ಇದಕ್ಕೆ ಒಂದು ಗತಿ ತೋರಿಸಿ ಭ್ರಷ್ಟಾಚಾರ ನಿರ್ಮೂಲನೆ ಮಾಡಿ ಭ್ರಷ್ಟ ತಾಲೂಕಾ ಆಡಳಿತ, ಶಾಸಕರು ಮತ್ತು ರಾಜಕಾರಣಿಗಳ ಕುಮ್ಮಕ್ಕುಗಳನ್ನು ತಡೆಹಿಡಿದು ಸುಗಮ ದಾರಿಗೆ ಎಡೆಮಾಡಿಕೊಡಬೇಕೆಂದು ಕೋರುತ್ತಾ, ಒಂದು ವೇಳೆ ಇದೇ ರೀತಿ ಭ್ರಷ್ಟಾಚಾರ ಮುಂದುವರಿಯುತ್ತಾ ಹೋದರೆ ನಾವುಗಳು ತಾಲೂಕಾ ಆಡಳಿತ ಕಚೇರಿಯಲ್ಲಿ ಉಗ್ರ ಹೋರಾಟ ಮಾಡುತ್ತೇವೆಂದು ಬಹುಜನ ಸಮಾಜ ಪಕ್ಷದ ವತಿಯಿಂದ ಬಸವ ಕಲ್ಯಾಣ ಸಹಾಯಕ ಆಯುಕ್ತರಾದ ಮುಕುಲ್ ಜೈನ್ ರವರ ಮುಖಾಂತರ ಕರ್ನಾಟಕ ರಾಜ್ಯಪಾಲರಿಗೆ ಮನವಿ ಪತ್ರ ಕಳುಹಿಸಲಾಯಿತು. ಈ ಸಂದರ್ಭದಲ್ಲಿ ಶಂಕರ್ ಪೂಲೆ ತಾಲೂಕಾ ಅಧ್ಯಕ್ಷರು ಬಸವ ಕಲ್ಯಾಣ, ರವಿ ಉದಾತೆ ತಾಲೂಕಾ ಪ್ರಧಾನ ಕಾರ್ಯದರ್ಶಿ ಬಸವ ಕಲ್ಯಾಣ, ದತ್ತು ಸುಂಠಾಣೆ ತಾಲೂಕಾ ಸಂಯೋಜಕರು ಬಸವ ಕಲ್ಯಾಣ, ಮಕ್ಬುಲ್ ಸಾಬ್ ತಾಲೂಕಾ ಸಂಯೋಜಕರು ಬಸವ ಕಲ್ಯಾಣ, ಮಹಾದೇವ್ ಗಾಯಕ್ವಾಡ್ ತಾಲೂಕಾ ಪ್ರಧಾನ ಕಾರ್ಯದರ್ಶಿ ಬಸವ ಕಲ್ಯಾಣ, ರಮೇಶ್ ರಾಠೋಡ್ ತಾಲೂಕು ಉಪಾಧ್ಯಕ್ಷರು, ಸಚಿನ್ ಕಾಂಬಳೆ ತಾಲೂಕಾ ಉಪಾಧ್ಯಕ್ಷರು, ಚಂದ್ರಕಾಂತ್ ಲಂಗಡೆ ತಾಲೂಕು ಕಾರ್ಯದರ್ಶಿಗಳು ಹಾಗೂ ಪಕ್ಷದ ಮುಖಂಡರುಗಳು ಮತ್ತು ಕಾರ್ಯಕರ್ತರು ಭಾಗಿಯಾಗಿದ್ದರು. ವರದಿ ಶ್ರೀನಿವಾಸ್ ಬಿರಾದರ್.
ಬಹುಜನ ಸಮಾಜ ಪಕ್ಷದ ವತಿಯಿಂದ ಇಂದು ಡಿಸಿಯವರಿಗೆ ಮೆಮೊರಂಡಮ್ ಕೊಡಲಾಗಿದೆ. ಸನ್ಮಾನ್ಯ ಶ್ರೀ ಗೌರವಾನ್ವಿತ ರಾಜ್ಯಪಾಲರು, ಕರ್ನಾಟಕ ಸರ್ಕಾರ, ಭವನ್, ಬೆಂಗಳೂರು. ಮಾನ್ಯ ಸಹಾಯಕ ಆಯುಕ್ತರು, ಬಸವಕಲ್ಯಾಣ ಉಪವಿಭಾಗ, ಬಸವಕಲ್ಯಾಣ ಅವರ ಮುಖಾಂತರ. ಮಾನ್ಯರೇ, ವಿಷಯ: ಬೀದರ್ ಜಿಲ್ಲೆಯ ಬಸವಕಲ್ಯಾಣ ತಹಸೀಲ್ ಕಚೇರಿಯಲ್ಲಿ ನಡೆಯುತ್ತಿರುವ ಭ್ರಷ್ಟಾಚಾರ ತಡೆಗಟ್ಟುವ ಬಗ್ಗೆ. ಸನ್ಮಾನ್ಯರಲ್ಲಿ ವಿನಂತಿಸುತ್ತಾ ಕೋರುವುದೇನೆಂದರೆ, ಬೀದರ್ ಜಿಲ್ಲಾ ಬಸವಕಲ್ಯಾಣ ತಾಲೂಕಿನ ಬಹುಜನ ಸಮಾಜ ಪಕ್ಷದ ಅಧ್ಯಕ್ಷರಾದ ಕುರಿತು ತಮ್ಮಲ್ಲಿ ವಿನಂತಿಸಿಕೊಳ್ಳುವುದೇನೆಂದರೆ, ಬೀದರ್ ಜಿಲ್ಲೆ ಬಸವಕಲ್ಯಾಣ ತಾಲೂಕಿನ ತಹಸೀಲ್ದಾರ್ ಕಚೇರಿಯಲ್ಲಿ ಭ್ರಷ್ಟಾಚಾರ ತಾಂಡವವಾಡುತ್ತಿದೆ. ಇದರಿಂದ ಸಾರ್ವಜನಿಕರು ಹಾಗೂ ರೈತರು ಕೆಲಸಗಳು ಕೆಂಗಟ್ಟು ಹೋಗಿರುತ್ತವೆ. ದಿನನಿತ್ಯ ಅವರ ಪಾಡು ನಾಯಿ ಪಾಡಿಗಿಂತ ಕಡೆಯಾಗಿರುತ್ತದೆ. ಇದಕ್ಕೆ ತಾಲೂಕು ಆಡಳಿತ ಹಾಗೂ ಶಾಸಕರ ಮತ್ತು ರಾಜಕಾರಣಿಗಳ ಕಾರ್ಯ ವೈಫಲ್ಯವೇ ಕಾರಣವಾಗಿರುತ್ತದೆ. ಇದನ್ನು ತಡೆಗಟ್ಟುವುದು ತೀರಾ ಕ್ಷಿಪಣೀಯವಾಗಿದ್ದು, ಇದರ ಮೂಲ ಬೇರು ಯಾರ ಕೈಯಲ್ಲಿ ಇರುತ್ತದೆ ಎಂಬುದನ್ನು ಸ್ಪಷ್ಟವಾಗಿ ಸಾರ್ವಜನಿಕರಿಗೆ ಹಾಗೂ ರೈತರಿಗೆ ತಿಳಿದು ಬರುತ್ತಿಲ್ಲ. ಇದೇ ರೀತಿ ಭ್ರಷ್ಟಾಚಾರ ಮುಂದುವರಿಯುತ್ತಾ ಹೋದರೆ ತಾಲೂಕು ಆಡಳಿತದಲ್ಲಿ ಭ್ರಷ್ಟ ಅಧಿಕಾರಿಗಳಿಗೆ ಕುಮ್ಮಕ್ಕು ನೀಡಿದಂತಾಗುತ್ತದೆ. ನಾವು ಈಗಾಗಲೇ ನಮ್ಮ ಬಹುಜನ ಸಮಾಜ ಪಕ್ಷದ ವತಿಯಿಂದ ಭ್ರಷ್ಟಾಚಾರ ನಿರ್ಮೂಲನೆ ಮಾಡಲು ಎಷ್ಟೇ ಹೋರಾಟಗಳು, ಕೆಲಸ ಕಾರ್ಯಗಳು ಮಾಡಿದರೂ ಏನೂ ಪ್ರಯೋಜನವಾಗುತ್ತಿಲ್ಲ. ತಾವುಗಳು ಇದಕ್ಕೆ ಒಂದು ಗತಿ ತೋರಿಸಿ ಭ್ರಷ್ಟಾಚಾರ ನಿರ್ಮೂಲನೆ ಮಾಡಿ ಭ್ರಷ್ಟ ತಾಲೂಕು ಆಡಳಿತ ಹಾಗೂ ಶಾಸಕರು ಮತ್ತು ರಾಜಕಾರಣಿಗಳ ಕುಮ್ಮಕ್ಕನ್ನು ತಡೆಹಿಡಿದು ಸುಗಮ ದಾರಿ ಎಡೆಮಾಡಿಕೊಡಬೇಕೆಂದು ಕೋರುತ್ತಾ, ಒಂದು ವೇಳೆ ಇದೇ ರೀತಿ ಭ್ರಷ್ಟಾಚಾರ ಮುಂದುವರಿಯುತ್ತಾ ಹೋದರೆ ನಾವುಗಳು ತಾಲೂಕಾ ಆಡಳಿತ ಕಚೇರಿಯಲ್ಲಿ ಉಗ್ರ ಹೋರಾಟ ಮಾಡುತ್ತೇವೆಂದು ಬಹುಜನ ಸಮಾಜ ಪಕ್ಷದ ವತಿಯಿಂದ ತಮ್ಮಲ್ಲಿ ವಿನಂತಿಸಿಕೊಳ್ಳುತ್ತೇವೆ.
उनको रिकॉर्ड मांगने के लिए डेली आ रहे हैं, डेली जा रहे हैं सर।
नहीं, मैं समझ गया आपको।
मैं उनको भी बोला है, बोले तो भी तहसीलदार साहब को भी ये बात बोला मैं सर।
ओपन भ्रष्टाचार हो रहा है सर, जरा उसको कंट्रोल करना।
हाँ बोल रहे हैं, लेकिन कुछ उसको ये नहीं कर रहे। और यहाँ पे उनको रिकॉर्ड मांगने के लिए गए तो 5-5 रुपये मांग रहे सर। तो गरीब लोग कहाँ से देने का सर? इधर पूरे के पूरे गरीब लोग हैं सर। इसको थोड़ा प्लीज़ हमारा एक रिक्वेस्ट है, इधर भ्रष्टाचार बहुत हो रहा है, भ्रष्टाचार को कैसे भी करके रुकाइए, क्योंकि हमारे बसव कल्याण में ऐसा नहीं था सर। इससे पहले तो बहुत अच्छा था हमारा बसव कल्याण, तो अभी 2-3 साल से बहुत ज़्यादा हो रहा है। इसको थोड़ा आप आए हैं तो आपका जो कंट्रोलिंग में है, थोड़ा कंट्रोल हुआ तो बहुत अच्छा है, नहीं तो बहुत ज़्यादा हो जाएंगे सर, गरीब लोगों को बहुत नुकसान है।
नहीं नहीं, 100% 100%। आपको डिफरेंस अभी अगले एक हफ्ते में आपको दिखाई देगा।
ओके सर, धन्यवाद।